ಹಾಯ್, ನಮಸ್ಕಾರ. ನಾನು ರೂಪಶ್ರೀ ಮಾತಾಡ್ತಿರೋದು. ನಮ್ಮ ಕ್ಯಾಮ್ರಾಮ್ಯಾನ್ ಸಾರು ಶ್ರೀ ಪ್ರಗತಿ ಟಾಕೀಸ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಶುರು ಮಾಡಿದ್ದಾರೆ. ಆ ಚಾನಲ್ ಅಲ್ಲಿ ಹಿರಿಯ ಕಲಾವಿದರು, ಕಿರಿಯ ಕಲಾವಿದರು ಎಲ್ಲರನ್ನೂ ಪರಿಚಯ ಮಾಡಿಸ್ತಿದ್ದಾರೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಕಲಾವಿದ ವಿನಯ್ ರಾಮ್ ಪ್ರಸಾದ್. ಶ್ರೀ ಪ್ರಗತಿ ಟಾಕೀಸ್ ಅನ್ನುವ ಯೂಟ್ಯೂಬ್ ಚಾನೆಲ್ನ ನಮ್ಮ DOP ಆದ ಶಿವಪುತ್ರ ಅವರು ಶುರು ಮಾಡಿದ್ದಾರೆ. ಈ ಚಾನೆಲ್ ಅಲ್ಲಿ ಕಲಾವಿದರಿಗೆ, ಚಿತ್ರರಂಗಕ್ಕೆ, ಆಮೇಲೆ ಟಿವಿ ಮಾಧ್ಯಮಕ್ಕೆ ಸಂಬಂಧಪಟ್ಟ ಹಾಗೆ ತುಂಬಾ ಇಂಟ್ರೆಸ್ಟಿಂಗ್ ವಿಷಯಗಳಿರುತ್ತೆ. ಸೊ ನೀವು ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಅವ್ರಿಗೆ ಪ್ರೋತ್ಸಾಹ ಕೊಡಿ. Thank you.
Hi, ಎಲ್ರಿಗೂ ನಮಸ್ಕಾರ. ನಾನು ನಿಮ್ ರೋಹಿತ್ ಮಾತಾಡ್ತಿರೋದು. ನಮ್ಮ ಶಿವಪುತ್ರ DOP ಅವರು ಶ್ರೀ ಪ್ರಗತಿ ಟಾಕೀಸ್ ಅನ್ನೋ ಒಂದು ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡಿದ್ದಾರೆ. ಇದರಲ್ಲಿ ಸಿನಿಮಾ, ಸೀರಿಯಲ್ ಬೇಕಾಗಿರೋ ಒಂದು ಒಳ್ಳೊಳ್ಳೆ ಕಂಟೆಂಟ್ ಗಳನ್ನ ಶೇರ್ ಮಾಡ್ತಿರ್ತಾರೆ. ಸೊ ಇದು ಎಲ್ರಿಗೂ ಎಂಟರ್ಟೈನ್ ಆಗಿರುತ್ತೆ. ಸೊ ಎಲ್ಲರೂ ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. Thank you.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಕಲಾವಿದ ರಾಜೇಶ್ ಹಾವಳಿ. ನಮ್ಮ ಕ್ಯಾಮ್ರಾಮನ್ ಆದಂತಹ ಶಿವಪುತ್ರ ಕಬ್ಬರ್ಗಿ ಅವರು ಒಂದು ಹೊಸ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾರೆ, ಶ್ರೀ ಪ್ರಗತಿ ಟಾಕೀಸ್ ಅಂತ. ಆ ಪ್ರಗತಿ ಟಾಕೀಸ್ಗೆ ಶುಭವಾಗಲಿ. ಇದರ ಉದ್ದೇಶ ಏನಪ್ಪಾ ಅಂತಂದ್ರೆ, ಕಿರುತೆರೆಯ ಕಲಾವಿದರು ಹಾಗೂ ಹಿರಿತೆರೆಯ ಕಲಾವಿದರು ಎಲ್ಲರನ್ನೂ ಇದ್ರ ಮೂಲಕ ಪರಿಚಯಿಸಿ ಅವರ ಸಂಪೂರ್ಣ ಪರಿಚಯವನ್ನ ಇದ್ರ ಮೂಲಕ ಮಾಡ್ತಾರೆ. ದಯವಿಟ್ಟು ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಅತಿ ಹೆಚ್ಚು ಶೇರ್ ಮಾಡಿ ಅಂತ ಹೇಳ್ತಾ, ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಶ್ವೇತಾ ಕೊಗ್ಲು. ಸೊ ನಮ್ಮ ಶಿವಪುತ್ರ ಅವರು ಶ್ರೀ ಪ್ರಗತಿ ಟಾಕೀಸ್ ಅಂತ ಒಂದು ಹೊಸ ಯೂಟ್ಯೂಬ್ ಚಾನೆಲ್ ನ ಕ್ರಿಯೇಟ್ ಮಾಡಿದ್ದಾರೆ. ಸೊ ಇದ್ರ ಉದ್ದೇಶ ಏನಪ್ಪಾ ಅಂದ್ರೆ, ಪ್ರತಿಭಾನ್ವಿತ ಹಿರಿತೆರೆ ಕಲಾವಿದರು ಹಾಗೆ ಕಿರಿತೆರೆ ಕಲಾವಿದರನ್ನ ಇವರು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಸೊ ಇವ್ರ ಚಾನೆಲ್ಗೆ ಆಲ್ the best.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ ಗಿರೀಶ್. ನಮ್ಮ ಕ್ಯಾಮ್ರಾಮನ್ ಶಿವಪುತ್ರ ಕಬ್ಬರ್ಗಿ ಅವರು ಒಂದು ಹೊಸ ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡಿದ್ದಾರೆ. ಅದರ ಹೆಸರು ಶ್ರೀ ಪ್ರಗತಿ ಟಾಕೀಸ್ ಅಂತ. ಅದರಲ್ಲಿ ಕಿರುತೆರೆ ಮತ್ತು ಹಿರಿತೆರೆಯ ಎಲ್ಲ ಕಲಾವಿದರನ್ನು ನಿಮ್ ಮುಂದೆ ತಂದು ನೀವು ಪರಿಚಯ ಮಾಡಿಸೋ ಪ್ರಯತ್ನ ಮಾಡ್ತಿದ್ದಾರೆ. ಇದು ತುಂಬಾ ಒಳ್ಳೆ ಕೆಲಸ. ನಿಮ್ಗೆಲ್ಲ ಇದು ಇಷ್ಟ ಆಗುತ್ತೆ. ದಯವಿಟ್ಟು ಈ ಚಾನೆಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ. All the best Shivaputra.
ಪ್ರಗತಿ, ಪ್ರಗತಿ ಅಂದ್ರೇನು? ಹಂತ ಹಂತವಾಗಿ ಮೇಲಕ್ಕೆ ಬರುವಂತದ್ದು. ಪ್ರಗತಿ ಚಾನಲ್ ಇದು ಹೊಸ್ದು. ಪ್ರಗತಿ ಟಾಕೀಸ್ ಯೂಟ್ಯೂಬ್ ಚಾನಲ್ ನೀವು ನೋಡ್ತಾ ಇದ್ದೀರಿ. ನೋಡೋದ್ರ ಜೊತೆಗೆ ನಮ್ಮ ಶಿವಪುತ್ರರವರ ಈ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗೋದ್ರ ಮುಖೇನ ಒಂದು ಚಾನಲ್ ಅನ್ನು ಬೆಳೆಸಿ. ಯಾಕೆ ಅಂತ ಹೇಳಿದ್ರೆ, ಅವರು ನಾಡಿನ ಸಮಸ್ತ ಕಲಾವಿದರನ್ನು ಪರಿಚಯ ಮಾಡ್ಕೊಳ್ಳೋದ್ರ ಜೊತೆಗೆ ಅಲ್ಲಿ ಇಲ್ಲಿ ನಡೆಯುವಂತ ವಿಚಾರಧಾರೆಗಳನ್ನು, ಕವಿಗೋಷ್ಠಿಗಳನ್ನ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನೆಲ್ಲ ಇದರಲ್ಲಿ ಬಿತ್ತರಿಸ್ತಾರೆ. ನೀವೆಲ್ಲ ಸಬ್ಸ್ಕ್ರೈಬರ್ ಆಗೋದ್ರ ಮುಖೇನ ಅವರಿಗೆ ಬೆಂಬಲಿಸಬೇಕು ಅಂತ ನನ್ನ ಪ್ರೀತಿಪೂರ್ವಕವಾದ ಮನವಿ ಮತ್ತೊಮ್ಮೆ.
ಎಲ್ರಿಗೂ ನಮಸ್ಕಾರ. ನಾನು ವೃತ್ತಿ ರಂಗಭೂಮಿ ಹಾಗೂ ಹಿರಿತೆರೆ ಕಿರಿತೆರೆಯ ಕಲಾವಿದೆ ಮಾಲತಿಶ್ರೀ ಮೈಸೂರು ಅಂತ ನನ್ನ ಹೆಸರು. ನನ್ನನ್ನ ನೀವೆಲ್ಲರೂ ನೋಡಿರ್ತೀರಾ ಸೀರಿಯಲ್ನಲ್ಲಿ, ಸಿನಿಮಾದಲ್ಲಿ. ಈಗ ನಾನ್ ನಿಮಗೆ ಹೇಳೋದೇನಪ್ಪಾ ಅಂದ್ರೆ, ನಮ್ಮ ಶಿವಪುತ್ರ ಅವರು ಶ್ರೀ ಪ್ರಗತಿ ಟಾಕೀಸ್ ಚಾನೆಲ್ನ ಶುರು ಮಾಡಿದ್ದಾರೆ. ಅವರು ಎಷ್ಟು ಸಾಧನೆ ಮಾಡ್ತಾ ಇದ್ದಾರೆ ಅಂದ್ರೆ, ಯಾವ್ಯಾವ ಮೂಲೆನಲ್ಲಿ ಎಲೆ ಮರೆ ಕಾಯಿಯಂತೆ ಇರೋ ಕಲಾವಿದರನ್ನೆಲ್ಲ ಹುಡುಕಿ ಅವ್ರನ್ನೆಲ್ಲ ಕರೆದು ಅವ್ರನ್ನ ನಿಮಗೆ ಪರಿಚಯಿಸುವಂತ ಒಂದು ದೊಡ್ಡ ಕೆಲಸ ಮಾಡ್ತಾ ಇದ್ದಾರೆ. ಅದು ಸಾಮಾನ್ಯದ ಕೆಲಸ ಅಲ್ಲ. ಅವರು ಬಹಳ ಶ್ರಮ ಪಟ್ಟು ಈ ಕೆಲಸ ಮಾಡಿ ತಮ್ಮ ಮುಂದೆ ನಮ್ಮನ್ನ ತಂದು ನಮ್ಮ ಪರಿಚಯವನ್ನ, ನಮ್ಮ ಬದುಕನ್ನ ನಾವ್ ಹ್ಯಾಕ್ ಕಟ್ಕೊಂಡಿದ್ದೀವಿ ಅನ್ನೋದನ್ನ ನಿಮ್ಮ ಮುಂದೆ ತಿಳಿಸ್ಕೊಡ್ತಾ ಇದ್ದಾರೆ. ಅದಕ್ಕೆ ನೀವು ಮಾಡ್ಬೇಕಾಗಿರೋದು ಅವ್ರಿಗೆ ಪ್ರೋತ್ಸಾಹ ಕೊಡಿ. ಅವ್ರು ಮಾಡೋ ಪ್ರಯತ್ನಕ್ಕೆ ಜಯ ಸಿಗಲಿ ಅಂತ ಅವ್ರಿಗೆ ನೀವೆಲ್ಲ ಸದಾ ಆಶೀರ್ವಾದ ಮಾಡಿ. ಮತ್ತೆ ಕಲೆಯನ್ನ ಉಳಿಸ್ರಿ, ಕಲಾವಿದರನ್ನ ಬೆಳೆಸ್ರಿ. ಅವರು ಆ ಕೆಲಸ ಮಾಡೋದಕ್ಕೆ ನಿಮ್ಮ ಪ್ರೋತ್ಸಾಹ ನಮ್ಮ ಶಿವಪುತ್ರ ಅವ್ರಿಗೆ ಬಹಳ ಮುಖ್ಯ ಅಂತ ನಾನು ನಿಮ್ಮ ಹತ್ರ ಕೈ ಮುಗಿದು ಕೇಳ್ಕೊತೀನಿ. ನಮಸ್ತೆ.